ಯಾಕಂತಂದರೆ ಲಕ್ಷ್ಮಣ್ ಸವದಿಯವರು ಅಂಥ ಕೆಟ್ಟ ಪದ ಬಳಕೆ ಮಾಡಿ ಅವತ್ತು ಯಾರನ್ನೂ ಕೂಡ ಟೀಕೆ ಮಾಡಲ್ಲ ವಿರೋಧ ಪಕ್ಷದ ಸ್ನೇಹಿತರಂತಲೇ ಮಾತಾಡ್ತಾರೆ ಸೊ ಅದನ್ನು ಏನು ತಿಳ್ಕೊಂಡಿದ್ದಾನೆ ನಾವು ಏನು ಮಾತಾಡಿದ್ರು ಕೂಡ ನಡೆಯುತ್ತೆ ನಾನು ಏನು ಮಾಡಿದ್ರು ಕೂಡ ನಡೆಯುತ್ತೆ ಇನ್ನು ಮುಂದೆ ಅದು ನಡೆಯಲ್ಲ ಇವತ್ತು ಹೇಳ್ತೀನಿ ಇನ್ನು ಮುಂದೆ ಅದು ನಡೆಯೋಲ್ಲ ಇಲ್ಲಿ ಯಾರೂ ಕೂಡ ಕೈಯಲ್ಲಿ ಬಳೆ ಹಾಕ್ಕೊಂಡಿಲ್ಲ ಇನ್ನು ಆದರೂ ಅವನು ಇದೇ ಥರ ಮುಂದುವರೆಸಿದರೆ ಅವನಿಗೆ ತಕ್ಕ ಉತ್ತರ ನನ್ನ ಭಾಷೆಯಲ್ಲಿ ಗೋಕಾಕಕ್ಕೆ ಹೋಗಿ ಕೊಡ್ತಕ್ಕಂಥ ಕೆಲಸದಾನ ಮಾಡ್ತಾನೆ ಸರ್ ಎಲ್ಲ ರಾಜ್ಯದಲ್ಲಿ ಈ ರೀತಿಯ ಪ್ರಮುಖ ನಾಯಕರು ಕೋಮುವಾದಿ ಭಾಷೆಗಳನ್ನು ಎಲ್ಲೋ ಶಾಂತಿ ಸುವ್ಯವಸ್ಥೆ ಪ್ರಾರಂಭದಲ್ಲಿ ಅದನ್ನು ಹೇಳಿದೆ ಎಜುಕೇಷನ್ ಮೇನ್ ಇಂಪಾರ್ಟೆಂಟ್ ಎಜುಕೇಷನ್ ಬೇಕು ಮನುಷ್ಯನಿಗೆ ಮನೆಯಲ್ಲಿ ಕಲಿಸಿರ್ತಕ್ಕಂಥ ಸಂಸ್ಕಾರ ಇರಬೇಕು ಒಂದು ಎರಡನೇದು ಎಜುಕೇಷನ್ ಇರಬೇಕು ಶಿಕ್ಷಣ ಇರಬೇಕು ಕನಿಷ್ಠ ಪಕ್ಷ ಎರಡೂ ಇಲ್ಲ ಅಂದರೆ ಮಹಾನ ಮರ್ಯಾದೆ ಆದರೆ ಒಂಚೂರು ಅದು ಇರಬೇಕು ಮಹಾನ ಮರ್ಯಾದೆ ಈ ಮು ಈ ಪುಣ್ಯಾತ್ವನ ಎಲ್ಲಿ ಬೆಟ್ಟು ಕೂಡ ಆಗಿಲ್ಲ ಯಾಕಂದರೆ ಇವನು ಮರ್ಯಾದೆ ಏನು ಅಂತ ಎರಡು ವರ್ಷ ಮೂರು ವರ್ಷದಿಂದ ಜನ ದೇಶದ ಜನ ನೋಡಿರ್ತಕ್ಕಂಥದ್ದು ಬಹುಶಃ ಅಂಥ ಬಾಯಿಯಿಂದ ಅದೇನೋ ಹೇಳ್ತಾರೆ ಎಲುವಿಲ್ಲದ ನಾಲಿಗೆ ಆಚಾರವಿಲ್ಲದ ನಾಲಿಗೆ ಸಂಸ್ಕಾರ ಇಲ್ಲದ ಶರೀರ ಮರ್ಯಾದ ಈ ಮರ್ಯಾದೆ ಇಲ್ಲದ ಜೀವನ ಬಹುಶಃ ಅವನಿಗೆ ಶೋಭೆ ತರ್ತಕ್ಕಂಥದ್ದಲ್ಲ ಬಹುಶಃ ಅವರು ಸಹೋದರರು ಇವತ್ತು ಸತೀಶ್ ಜಾರಕಿಹೊಳಿ ಅವರು ಬಾಲ್ಚಂದ್ರ ಜಾರಕಿಹೊಳಿ ಭಾಳ ಪ್ರೀತಿಯಿಂದ ನಾವು ಎಲ್ಲೇ ಭೇಟಿ ಆದರೂ ಕೂಡ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ಮತ್ತು ಈ ಥರ ಪತ್ರಿಕಾಗೋಷ್ಠಿ ಮಾಡುವಾಗ ಕೂಡ ಎಲ್ಲರ ಬಗ್ಗೆ ರೆಸ್ಪೆಕ್ಟ್ ಮರ್ಯಾದೆಯಿಂದ ಮಾತಾಡ್ತಾರೆ ಬಟ್ ಇವನು ಪುಣ್ಯಾತ್ಮ ಅವ್ರ ಮನೆ ಮನೆತನದ ಮರ್ಯಾದೆ ಕಳಿಯಕ್ಕಂತ ಹುಟ್ಟಿರ್ತಕ್ಕಂಥದ್ದು ಏನೋ ನನಗೆ ಸಂಶಯ ಆಗ್ತಾಯಿದೆ ಅದಕ್ಕೆ ದಯವಿಟ್ಟು ಅವ್ರ ಸಹೋದರ ಇವನನ್ನು ಕಂಟ್ರೋಲ್ ಮಾಡಬೇಕು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಾಯಕರ ಬಗ್ಗೆ ಅಸಹ್ಯವಾಗಿ ಮಾತಾಡಬೇಕು ಯಾಕಂದರೆ ಇವೊಂದು ಲೈಡ್ ಲೀಡರ್ಶಿಪ್ ಲೀಡರ್ಶಿಪ್ ಅಂತೂ ಕೊಲಾಪ್ಸ್ ಕೊಲಾಬ್ಸ್ ಹೋಗಿದೆ ಆಮೇಲೆ ನೀನು ಇನ್ನೊಂದು ಹೇಳಿದರು ಲಕ್ಷ್ಮಣ ಮಾತು ಕೇಳಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೆಟ್ಟರು ರಮೇಶ್ ಕತ್ತಿ ಅವರು ಕೆಟ್ಟರು ಎಂ ಪಿ ಚುನಾವಣೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸ್ಪರ್ಧೆ ಮಾಡಿದಾಗ ಇವರು ಎಲ್ಲಿದ್ದರು ಸಲ್ಮಾನ್ಯ ಮರ್ಯಾದೆ ರಾಮಪ್ಪ ಜಾರಕಿಹೊಳಿ ಅವರು ಎಲ್ಲಿದ್ದರು ಎಂ ಪಿ ಚುನಾವಣೆಯಲ್ಲಿ ಒಂದು ದಿನ ಕೂಡ ಎಲ್ಲಿ ಪ್ರಚಾರಕ್ಕೆ ಬರಲಿಲ್ಲ ಅವತ್ತು ಪಕ್ಷನ ನಿಷ್ಠೆ ಇಲ್ಲಲ್ವ ಇವ್ರಿಗೆ ಒಂದು ದಿನ ಕೂಡ ಎಲ್ಲಿ ಕಾಣಲಿಲ್ಲ ಒಂದು ಎಟ್ ಲೀಸ್ಟ್ ಬರೋಕ್ಕಾಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಅಣ್ಣ ಸಾಹೇಬ್ ಪರ ಒಂದು ವಿಡಿಯೋ ಕ್ಲಿಪ್ಪನ್ನು ಮಾಡಿ ಕಳಿಸಬೇಕಾಗಿತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಇದ್ದಾರೆ ಗೆಲ್ಸಿ ಅಂತ ಒಂದು ವಿಡಿಯೋ ಕ್ಲಿಪ್ಪರ್ ಆಗಬೇಕಾಗಿತ್ತು ಅವ್ರ ಪಕ್ಷದ ಮುಖಂಡರು ಎಷ್ಟೋ ಜನ ಇಲ್ಲಿ ಪ್ರಶ್ನೆ ಮಾಡಿದ್ರು ನೀವು ಎಂ ಪಿ ಚುನಾವಣೆಯಲ್ಲಿ ಯಾಕೆ ಬರಲಿಲ್ಲ ಅಂತೇಳಿ ತಂದೆಯವರು ಎರಡು ಸಾವಿರ ಇಪ್ಪತ್ತ್ ಮೂರು ಚುನಾವಣೆ ಹೇಳಿದರೆ ಬಳು ಹೊಕ್ಕು ಮನೆ ಅಳು ಅಂತೇಳಿ ಬಳು ಅಂದರೆ ಅನಿಷ್ಟ ಪಕ್ಷಿ ನಮ್ಮ ಕಡೆ ಬಳು ಅಂತ ಒಂದು ಪಕ್ಷಿ ಆ ಪಕ್ಷಿ ಯಾವ ಮನೆಗೆ ಹೋಗುತ್ತಲ್ಲ ಆ ಮನೆಯಲ್ಲಿರ್ತಕ್ಕಂಥ ವಾಸವಾಗಿರ್ತಕ್ಕಂಥ ಜನ ಕನಿಷ್ಠ ಪಕ್ಷ ಮೂರು ತಿಂಗಳಾದರೂ ಆ ಮನೆಗೆ ಬಿಡಬೇಕಂತೇಳಿ ಇವತ್ತು ಆ ಬಳು ಹತ್ತನಿ ತಾಲೂಕು ಹಾಳು ಮಾಡೋಕ್ಕೆ ಬಂದಿದೆ ಇಲ್ಲಿ ಜನ ಅದಕ್ಕೆ ಮನ್ನಣೆ ಕೊಡೋದಿಲ್ಲ ಹತ್ತನಿ ಜನ ಪ್ರಜ್ಞಾವಂತರಿದ್ದಾರೆ ಧೈರ್ಯವಂತರಿದ್ದಾರೆ ಇವನ ಗೊಡ್ಡ ಬೆದರಿಕೆಗಳಿಗೆ ಇವನ ಗೊಡ್ಡ ಭಾಷೆಗಳಿಗೆ ಇವನ ಆಚಾರವಿಲ್ಲದ ನಾಲಿಗೆಗೆ ಮನ್ನಣೆ ಕೊಡೋದಿಲ್ಲ ಹತ್ತನಿಯಲ್ಲಿರ್ತಕ್ಕಂಥ ಸಂಸ್ಥೆಗಳು ಇವತ್ತು ಆರೋಗ್ಯಕರವಾಗಿರ್ತಕ್ಕಂಥವು ಆ ಎಲ್ಲ ಸಂಸ್ಥೆಗಳನ್ನು ಅವರು ತಾಲೂಕಿನಲ್ಲಿ ಗೋಕಾಕ್ ಮೀಲ್ ಆಗಿರ್ಬೋದು ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು ಸಂಸ್ಥೆಗಳನ್ನು ಯಾವ ರೀತಿ ಇವರು ಅಲವು ಹಚ್ಚುತ್ತಲ್ಲ ಈ ಬಲವು ಅದನ್ನು ಆ ರೀತಿ ಇಲ್ಲಿ ಮಾಡಬೇಕಂತೇಳಿ ಇವತ್ತು ಅವರ ಪ್ರಯತ್ನ ನಡೀತಾ ಇದೆ ಇಲ್ಲಿ ಜನ ಮಂಡನೆ ಹಾಕೋದಿಲ್ಲ ಇಲ್ಲಿ ಜನ ಪ್ರಜ್ಞಾವತ್ತೆ ಅವನಿಗೆ ಸರಿಯಾದ ಉತ್ತರ ಕೊಡೋ ಸಂದರ್ಭದಲ್ಲಿ ಸಮಯಕ್ಕೆ ಅನುಸಾರ ಇವ್ನಿಗೆ ಉತ್ತರ ಕೊಡ್ತಾರೆ ಹೌದು ಹೌದು ಅಗ್ರಿ ನಾನು ಅಗ್ರಿಮ್ ಆಗ್ತೀನಿ ಅದಕ್ಕೆ ಇವತ್ತು ಲಿಂಗಾಯತನ ಲಿಂಗಾಯತರ ಮಧ್ಯೆ ಜಗಳ ಹಚ್ಚಿ ಡಿ ಸಿ ಸಿ ಬ್ಯಾಂಕಲ್ಲಿ ಒಂದೇ ಕ್ಷೇತ್ರದಲ್ಲಿ ಬಿಬ್ರ ಅನ್ನ ಒಂದು ಕ್ಯಾಂಡಿಡೇಟು ತಮ್ಮ ಒಂದು ಕೆಜಿ ಥರ ಮಾಡಿ ಇದು ನಡೀತಾ ಇದೆ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಲಿಂಗಾಯತ ನಾಯಕರು ಇನ್ನೂ ಒಗ್ಗಟ್ಟಾಗಬೇಕು ಪ್ರಜ್ಞಾವಂತರಾಗಬೇಕು ಭವಿಷ್ಯದ ದೃಷ್ಟಿಯಿಂದ ಇವರು ತಮ್ಮ ವೈಯಕ್ತಿಕ ಪ್ರತಿಷ್ಠೆಗಳನ್ನ ಬದಿಗಿಟ್ಟು ಜಿಲ್ಲೆಯಲ್ಲಿರ್ತಕ್ಕಂಥ ಇಂಥ ಸಂಸ್ಥೆಗಳನ್ನ ಉಳಿಸ್ತಕ್ಕಂಥ ಕೆಲಸ ಜಿಲ್ಲೆ ನಾಯಕರು ಮಾಡಬೇಕಂತ ಈ ಸಂದರ್ಭದಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ